ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅವನು ಐದೇ ಕೆಜಿ ಅಕ್ಕಿ ಕೊಡ್ತಾ ಇದ್ರಿ ಕಾಂಗ್ರೆಸ್ ಸರ್ಕಾರ, ಅವ್ರು ಹತ್ತು ಕೆಜಿ ಕೊಡ್ತೀನಿ ಅಂದ್ರೆ ಕೊಡ್ತಾ ಇಲ್ರಿ ಅಂತ ಹೇಳಿದ್ರೆ, ಯಾರು ಹೇಳಿದ್ರು ಕೂಡ ಇಲ್ಲ ರೀ, ನಾವು ನಾಯಿವೇಲಿ ಅಂಗಡಿಗೆ ಹೋದ್ರೆ ನಮ್ಮದೇ ಅಕ್ಕಿ ಅಂತೇಳಿ ಕೂಡ ಸುಳ್ಳು ಹೇಳ್ಕೊಂಡ್ರು ನಮ್ದೇನ್ ಪರವಾಗಿಲ್ಲ, ಹೇಳ್ಕೊಳ್ಳಿ, ಬಡವ್ರಿಗೆ ಮುಟ್ಟಿದ್ರೆ ಸಾಕು. ಇವತ್ತು ಹತ್ತು ಕೆಜಿ ಅಕ್ಕಿ ಏನ್ ಬಡವ್ರು ತಗೊಂತ ಇದಾರೋ, ಇವತ್ತು ಏನು ಮಾಡಿದಾರೆ ಇವತ್ತಂದ್ರೆಗಿನ ಆ ಇಂದಿರಾ ಗಾಂಧಿಯವರ ಕಿಟ್ಟು ಆ ಹತ್ತು ಕೆಜಿ ಇವತ್ತು ಹೋಗಿ ಇಂದಿರಾ ಗಾಂಧಿ ಕಿಟ್ ಅನ್ನು ಮಾಡಿ, ಈ ಇಂದಿರಾ ಗಾಂಧಿ ಕಿಟ್ಟು ಮಾಡಿ, ಆ ಇಂದಿರಾ ಗಾಂಧಿ ಕಿಟ್ ಅಲ್ಲಿ ಏನಪ್ಪಾ ಅಂದ್ರೆ ಐದು ಕೆಜಿ ಅಕ್ಕಿ. ಅಕ್ಕಿ ಕೂಡ ಏನು ನಾನು ಕರೆಕ್ಟ್ ಆಗಿ ನೋಡಿಲ್ಲ, ಅದೇನೇನು ಮ್ಯಾಚ್ ಮಾಡಿದಾರೆ ಅಂತೇಳಿ. ಅವ್ರು ಒಂದ್ ಕಡೆ ಎರಡು ಕೆಜಿ, ಒಬ್ಬೊಬ್ರಿಗೆ ಎರಡು ಕೆಜಿ ಅಂತಾರೆ, ಇಬ್ಬರಿದ್ದಂಥವ್ರಿಗೆ, ಮೂರ್ ಮಂದಿ ಇದ್ದಂಥವ್ರಿಗೆ ನಾಲ್ಕು ಕೆಜಿ ಅಂತಾರೆ, ಇನ್ನೊಬ್ರಿಗೆ ಐದು ಕೆಜಿ ಅಂತಾರೆ. ಅವ್ರಿಗೆ ಬೇಕಾದ ಹತ್ತು ಕೆಜಿ ಬೇಕು. ಹತ್ತು ಕೆಜಿನ ಇವತ್ತು ಎರಡು ಕೆಜಿ, ಇವತ್ತು ಐದು ಕೆಜಿ ಮಾಡಿಟ್ಟಿರ. ಈ ಐದು ಕೆಜಿಗೆ ಮಾಡಿಟ್ಟಂಟವ್ರು ಅವ್ರ ಹೆಸರು ನೋಡಿ ಎಂತದಿಟ್ಟಾರ ಪಾಪ, ಇಂದಿರಾ ಗಾಂಧಿಯವ್ರ ಕಿಟ್ಟಂತೆ. ಅಲ್ರಿ, ಇಂದಿರಾ ಗಾಂಧಿಯವ್ರ ಕಿಟ್ ಯೋಜನೆಯನ್ನು ಇಡೋದಕ್ಕಿನ್ನ ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಕಿತ್ತೂರು ಚೆನ್ನಮ್ಮರ ಹೆಸರು ಇಡ್ಬೋದಾಯ್ತಲ್ಲ. ಎಷ್ಟು ಮಂದಿ ಬ್ರಿಟಿಷರ ವಿರುದ್ಧ ಹೋರಾ ಹೋರಾಡಿದಂತ ಒನಕೆ ಓಬವ್ವರ ಹೆಸರು ಹೇಳ್ಬೋ ಇಡ್ಬೋದಾಯ್ತಲ್ಲ. ಅಂದ್ರೆ ಅವ್ರು ಯಾವ್ರಿಂದ ನೆನಪು ಬರಲ್ಲ. ಅಂದ್ರೆ ಅವರೆಲ್ಲರೂ ಕೂಡ ಏನಪ್ಪಾ ಅಂದ್ರೆಗಿನ ಎಲ್ಲಿ ಹೋದ್ರೆ ಕೂಡ ಇಂದಿರಾ ಗಾಂಧಿ ಹೆಸರು ಇರ್ಬೇಕು, ರಾಜೀವ್ ಗಾಂಧಿ ಹೆಸರು ಇರ್ಬೇಕು, ಪ್ರಿಯಾಂಕಾ ಗಾಂಧಿ ಹೆಸರು ಇರ್ಬೇಕು, ಇನ್ನೊಂದು ಎಲ್ಲ ಗಾಂಧಿ ಕುಟುಂಬಗಳ ಮೇಲೆ ಹೆಸರು ಇಡ್ಬೇಕು, ಬೇರೆ ಹೆಸರುಗಳು ಏನಿರಬಾರ್ದು. ಈ ಕಡೆ ಏನಂತದ್ದು ಯಾವುದೂ ಇಲ್ಲ. ನಮ್ಮೆಲ್ಲರೂ ಕೂಡ ಪಾರ್ಟಿ ಪಾರ್ಟಿ ಸಿಸ್ಟಮ್ದಲ್ಲಿ ಅವ್ರಿಗಿನ್ನ ಅಧ್ಯಕ್ಷರಾಗಿ ಗುರುತಿಸಿ ಅವ್ರನ್ನ ಕೆಲಸ ಮಾಡಾಕ ಓಡೆ ಕುದುರೆಗೆ ಆಲ್ರೆಡಿ ಕೆಲಸ ಹಚ್ಚಾರ. ಅವ್ರ ಕೆಲಸ ಹಚ್ಚಿದ ಮೇಲೆ ನಾವೆಲ್ಲರೂ ಕೂಡ ಅದರಿಂದನೇ ಓಡ್ಬೇಕು, ಬೇರೆ ಆಪ್ಷನ್ ಇಲ್ಲ. ಪಾರ್ಟಿ ತೀರ್ಮಾನ ತಗೊಂಡ್ಮೇಲೆ ಬೇರೆ ಆಪ್ಷನ್ ಇಲ್ಲ ನಮ್ಗೆ ಯಾರಿಗೂ ಕೂಡ. ಹಂಗಾಗಿ ನಮ್ದು ಏನಿದ್ರೆ ಕೂಡ ಇವತ್ತು ಏನು ನವೆಂಬರ್ದಲ್ಲಿ ಕ್ರಾಂತಿ ಆಗ್ತಾ ಇದೆ ಅನ್ನೋಂಥ ವಿಚಾರ ಬಂದಂತ ಟೈಮಲ್ಲಿ ಕಾಂಗ್ರೆಸ್ಸಲ್ಲೇ ಕ್ರಾಂತಿ ಆಗುತ್ತೆ ಅನ್ನೋಂಥದ್ದು ಕೂಡ ನಮಗೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಬಹುಶಃ ಕಾ ನವೆಂಬರ್ ತಪ್ಪಿದ್ರೆ ಜನವರಿದಲ್ಲಿ ಸಂಕ್ರಾಂತಿ ಅಂತ ಆಗೇ ಆಗ್ತದೆ.
ನಿಮ್ಮಲ್ಲಿ ಏನು ಬದಲಾವಣೆ ಆಗುವುದು?
ನಮ್ಮಲ್ಲಿ ನಮಗಿರುವಂತ ಮಾಹಿತಿ ಪ್ರಕಾರ ನಾವೆಲ್ಲರಿಗೂ ನೋಡಿ ಸರ್, ಒಂದು ಚೌಕಟ್ಟಲ್ಲಿ ಪಾರ್ಟಿ ಪಾರ್ಟಿ ಚೌಕಟ್ಟಲ್ಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.